ಆತ್ಮೀಯ ಬಂಧುಗಳಿಗೆ ರವಿ ಮರಿಯಪ್ಪ ಮಾಡುವ ವಿನಯಪೂರ್ವಕವಾದ ನಮಸ್ಕಾರ. ಇಂದು ಏಪ್ರಿಲ್ 14, ಅರಿವಿನ ಹಬ್ಬ. ನಮ್ಮೆಲ್ಲರ ಪ್ರೀತಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟು ಹಬ್ಬ. ಸಮಸ್ತ ಬಹುಜನ ಪ್ರೀತಿಯಿಂದ ಹೃದಯ ತುಂಬಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಪರ್ವದಿನ ಇಂದು. ನಮ್ಮೆಲ್ಲರಿಗೂ ಅಂಬೇಡ್ಕರ್ ಧ್ಯಾನ. ಬಂಧುಗಳೇ, ಇದು ಸಂಪೂರ್ಣ ಹೊಚ್ಚ ಹೊಸ ಪ್ರಯತ್ನ. ಪ್ರತಿ ಭಾರತೀಯ ನಾಗರಿಕ ನೋಡಬೇಕಾದಂತಹ ಕಾರ್ಯಕ್ರಮ. ಯಾಕೆಂದರೆ ಪ್ರಗತಿಪರರನ್ನು ನಾವು ಬೇರೆ ಬೇರೆ ವೇದಿಕೆಗಳಲ್ಲಿ ನೋಡ್ತಾ ಇದ್ವಿ, ಅವರ ಮಾತುಗಳನ್ನು ಕೇಳ್ತಾ ಇದ್ವಿ. ಆದರೆ ಒಂದೇ ವೇದಿಕೆಯಲ್ಲಿ ಪ್ರಖ್ಯಾತ ಪ್ರಗತಿಪರರನ್ನು ನೋಡುವ ಅವಕಾಶವನ್ನು ಅನನ್ಯ ನಿಮಗಾಗಿ ಏರ್ಪಡಿಸ್ತಾ ಇದೆ. ಅಷ್ಟೇ ಅಲ್ಲ, ಭಾರತದ ಸಂವಿಧಾನ ವಿಧಿಗಳನ್ನು ಹಾಡಾಗಿಸುವ ಮೊದಲ ಪ್ರಯತ್ನವನ್ನು ಅನನ್ಯ ಮಾಡ್ತಾ ಇದೆ. ಬನ್ನಿ, ಮೊದಲನೇ ದಿನ ಮೊದಲನೇ ಚಿಂತಕ ನಮ್ಮೊಂದಿಗಿದ್ದಾರೆ. ಸ್ವಾಗತಿಸಿ ಸಂಸ್ಕೃತಿ ಚಿಂತಕ, ಸಾಹಿತಿ ಹಾಗೂ ಜನಪರ ಹೋರಾಟಗಾರರಾದಂತಹ ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಸರ್.
ಇರಲಿ ಇರಲಿ ಏನೇ ಇರಲಿ, ಹಣೆಯ ಬರಹ ಏನೇ ಇರಲಿ, ನಿನ್ನ ಕೈಲಿ ನಿನ್ನ ಬರಹ ಇರಲಿ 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 ಎಂದು ಇರಲಿ. ಭೀಮ್ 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 wisdom day. Bhim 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 wisdom day. April 14 April 14.
ನಮಸ್ಕಾರ ಎಲ್ಲರಿಗೂ. ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು. ಈ ದಿನ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯ ಅಂಗವಾಗಿ ಅವರು ಈ ಭಾರತ ದೇಶಕ್ಕೆ ರಚಿಸಿಕೊಟ್ಟಂತಹ, ನಮ್ಮ ದೇಶವನ್ನು ಮುನ್ನಡೆಸ್ತಾ ಇರುವಂತಹ ಈ ಮಹಾನ್ ಸಂವಿಧಾನ ಏನಿದೆ, ಅದರ ಆಶಯಗಳು ಮತ್ತು ಅದರ ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ಕೆಲವು ಅಂಶಗಳನ್ನು ನಾನು ನಿಮ್ಮ ಮುಂದೆ ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ.
ಭಾರತ ಅನ್ನುವಂಥದ್ದು ತನ್ನ ಪರಂಪರೆಯಲ್ಲಿ ಬಹಳ ದೊಡ್ಡ ದೇಶ. ಆ ಭಾರತಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರೋದು ಕೂಡ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಲಿಖಿತ ಇತಿಹಾಸದ ಪ್ರಕಾರವೇ, ನಮಗೆ ಸಿಕ್ಕಿರುವ ಐತಿಹಾಸಿಕ ಪುರಾವೆಗಳ ಪ್ರಕಾರವೇ ಅದಕ್ಕೆ ಸುಮಾರು 5-6 ಸಾವಿರ ವರ್ಷಗಳ ಇತಿಹಾಸ ಇದೆ. ಅಂತಹ ಇತಿಹಾಸ ಮತ್ತು ಪರಂಪರೆ ಇರುವಂತಹ ಒಂದು ವಿಸ್ತಾರವಾದ ದೇಶವನ್ನು ಮುನ್ನಡೆಸೋದಿಕ್ಕೆ ಭಾರತ ಸ್ವತಂತ್ರಗೊಂಡ ಮೇಲೆ ನಮಗೊಂದು ಸಾಧನ ಬೇಕಾಗಿತ್ತು. ಆ ಸಾಧನವನ್ನು ಒದಗಿಸಿಕೊಡೋದಕ್ಕೆ ಅತ್ಯಂತ ಸಮರ್ಥನಾದ ವ್ಯಕ್ತಿ ಯಾರು ಅನ್ನೋದನ್ನು ಇಡೀ ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪಾಲ್ಗೊಂಡ ಮುಖಂಡರುಗಳು, ವಿವಿಧ ಸಂಘಟನೆಗಳು, ವಿವಿಧ ಸಿದ್ಧಾಂತ, ವಿವಿಧ ತಾತ್ವಿಕ ನಿಲುವುಗಳನ್ನು ಹೊಂದಿರುವ ಗುಂಪುಗಳೆಲ್ಲರೂ ಕೂಡ ಚರ್ಚಿಸಿದ ಮೇಲೆ ಅಂತಹದೊಂದು ಸೂಕ್ತವಾಗಿರುವಂತಹ ಒಂದು ಸಂವಿಧಾನವನ್ನು ಒದಗಿಸಿಕೊಡೋದಕ್ಕೆ ಡಾಕ್ಟರ್ BR Ambedkar ಅವರೇ ಬಹಳ ಸೂಕ್ತವಾದವರು. ಅವರಿಗಿರುವ ಜ್ಞಾನಬಲ ದೊಡ್ಡದು, ಅವರಿಗಿರುವ ವಿಷಯ ಜ್ಞಾನದ ವ್ಯಾಪ್ತಿ ದೊಡ್ಡದು, ಮತ್ತು ಅವರಿಗೆ ಭಾರತದ ಬಗ್ಗೆ, ಅದರಲ್ಲೂ ಭಾರತದಲ್ಲಿರುವಂತಹ ಜನಸಾಮಾನ್ಯರ ಬಗ್ಗೆ ಇರುವ ಕಳಕಳಿ ಬಹಳ ದೊಡ್ಡದು ಅನ್ನೋದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಆ ಕೆಲಸವನ್ನು ವಹಿಸಿಕೊಡಲಾಯಿತು. ಅವರಿಗೆ ನೆರವಾಗೋದಕ್ಕೆ, ಮಾರ್ಗದರ್ಶನ ಮಾಡೋದಕ್ಕೆ, ಸೂಕ್ತ ಸಲಹೆ ಸೂಚನೆಗಳನ್ನು ಕೊಡೋದಕ್ಕೆ ಸಂವಿಧಾನ ರಚನಾ ಸಮಿತಿಯನ್ನು ಕೂಡ ಅವರಿಗೆ ಒದಗಿಸಿಕೊಡಲಾಯಿತು. ಅದರ ಅಂಗವಾಗಿ ಸುಮಾರು 3 ವರ್ಷಗಳ ಕಾಲ ಸತತವಾಗಿ ಹಗಲು ರಾತ್ರಿ ಅಂತ ಹೇಳ್ತಾರೆ, ಅದನ್ನು ಬರೀ ಉತ್ಪ್ರೇಕ್ಷೆಯ ಮಾತಲ್ಲ. ಸಂವಿಧಾನ ರಚನಾ ಸಮಿತಿಯಲ್ಲಿದ್ದಂತಹ ಅವರ ಅಧ್ಯಕ್ಷರು ಮತ್ತು ಅವರ ಜೊತೆಯಲ್ಲಿದ್ದಂತಹ ಕೆಲವು ಸದಸ್ಯರೇ ಹೇಳಿರೋ ಪ್ರಕಾರ, ತಮ್ಮ ದೇಹವನ್ನೂ ಲೆಕ್ಕಿಸದೆ, ಆರೋಗ್ಯವನ್ನೂ ಪರಿಗಣಿಸದೆ, ಹಗಲು ರಾತ್ರಿ ನಿರಂತರವಾಗಿ ಕೆಲಸ ಮಾಡಿದಂತಹ ಒಂದು ಪರಿಣಾಮವಾಗಿ ನಮಗೊಂದು ಬಹಳ ದೊಡ್ಡ ಆಶಯಗಳ ಮಾರ್ಗದರ್ಶನ ಇರುವಂತಹ, ನಿಯಮಗಳುಳ್ಳಂತಹ ಒಂದು ಸಂವಿಧಾನ ನಮಗೆ ಒದಗಿ ಬಂತು.
ಭಾರತದ ಜನಗಳಾದ ನಾವು ಭಾರತದ ಜನರು ನಾವು, ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ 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 ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಜನರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ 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 ಮತ್ತು ಅವಕಾಶಗಳ ಸಮತೆ, ಸ್ಥಾನಮಾನ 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 ಮತ್ತು ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ವ್ಯಕ್ತಿ ಗೌರವ, ದೇಶದ ಏಕತೆ, ಸಮಗ್ರತೆಗಾಗಿ ಸಮಗ್ರತೆಗಾಗಿ ಎಲ್ಲರಲ್ಲಿ ಎಲ್ಲರಲ್ಲಿ ಭ್ರಾತೃತ್ವ ಭಾವವನ್ನು ಮೂಡಿಸಲು ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ ತಿಂಗಳ 26ನೇ ದಿನ ನಮ್ ತರಗಿಡ ತೋಮ್ ತರಗಿಡ ತತ್ತರಗಿಡ ತರಗಿನ ತಾ ಈ ಸಂವಿಧಾನವನ್ನು ನಮ್ ತರಗಿಡ ತೋಮ್ ತರಗಿಡ ತತ್ತರಗಿಡ ದತ್ತ ಈ ಸಂವಿಧಾನವನ್ನು ಅಂಗೀಕರಿಸಿ ಅರ್ಪಿಸಿಕೊಂಡು, ಅಂಗೀಕರಿಸಿ ಅರ್ಪಿಸಿಕೊಂಡು ನಮಗೆ ನಾವೇ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ, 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 ವಿಧಿಸಿಕೊಂಡಿದ್ದೇವೆ.
ಆ ಸಂವಿಧಾನದ ಅಡಿಯಲ್ಲಿ ನಾವೀಗ 74-75 ವರ್ಷಗಳನ್ನು ಕಳೀತಾ ಇದ್ದೀವಿ. ಆ ಸಂವಿಧಾನದ ಮುಖ್ಯವಾದ ಆಶಯ ಏನಾಗಿತ್ತು? ಆ ಸಂವಿಧಾನಕ್ಕೆ ಪ್ರೇರಣೆಗಳೆಲ್ಲಿಂದ ಬಂತು? ಇವೆಲ್ಲವನ್ನು ಕೂಡ ನಾವು ಆಲೋಚನೆ ಮಾಡಬೇಕು ಈ ದಿನ. ಯಾಕಂತ ಹೇಳಿದ್ರೆ ನಾವು ಇವತ್ತು ಸ್ವತಂತ್ರ ಭಾರತದ ಪ್ರಜೆಗಳು, ಹೊಸ ಭಾರತದ ಪ್ರಜೆಗಳು. ಈ ಭಾರತಕ್ಕೆ ಒಂದು ಪರಂಪರೆ ಇದೆ, ಸಾವಿರಾರು ವರ್ಷಗಳ ಪರಂಪರೆ, 5,000 10,000 ವರ್ಷಗಳವರೆಗೂ. ಇನ್ನು ಕೆಲವರು ವಾದ ಮಾಡೋರ ಪ್ರಕಾರ, ಪುರಾಣಗಳ ಪ್ರಕಾರ ಹೇಳಬೇಕಂದ್ರೆ ಇನ್ನೂ ಎಷ್ಟೋ ಸಾವಿರ ವರ್ಷಗಳವರೆಗೂ ಒಂದು ಪರಂಪರೆ ಇದೆ. ಆದರೆ ಈ ರೀತಿಯಾಗಿರುವಂತಹ ಒಂದು ರಾಜಕೀಯವಾಗಿರುವ ಐಕ್ಯತೆಯುಳ್ಳಂತಹ ಒಂದು ಆಡಳಿತಾತ್ಮಕ ಘಟಕ, ವಿವಿಧ ಪ್ರಾಂತ್ಯಗಳು, ವಿವಿಧ ಭಾಷಿಕರು, ವಿವಿಧ ಸಂಸ್ಕೃತಿಗಳು, ವಿವಿಧ ಧರ್ಮಗಳು, ವಿವಿಧ ಜಾತಿಗಳು, ಇಂತಹವರೆಲ್ಲರನ್ನೂ ಒಳಗೊಂಡಿರುವಂತಹ ಈ ಒಂದು ಆಡಳಿತಾತ್ಮಕ ರಾಜಕೀಯ ಘಟಕ, ಇದನ್ನ ಮುನ್ನಡೆಸಬೇಕು ಅಂತ ಹೇಳಿದರೆ ಅದಕ್ಕೆ ಬೇಕಾಗಿರುವಂತಹ ಸಂವಿಧಾನವನ್ನು ರಚನೆ ಮಾಡಿಕೊಡೋದು ಬಹಳ ಸುಲಭವಾಗಿರಲಿಲ್ಲ. ಅದಕ್ಕೆ ಎರಡು ಕಾರಣ. ನಾವು ಪರಂಪರೆಯಲ್ಲಿ ಮೊದಲಿಂದಲೂ ಕೂಡ ಪರಸ್ಪರ ವಿಭಿನ್ನರಾಗಿ ಬದುಕಿದಂತಹ ಜನ. ಇಲ್ಲಿದ್ದಂತಹ ಹಲವು ಪಂಗಡಗಳು, ಇಲ್ಲಿದ್ದಂತಹ ಹಲವು ಸಮುದಾಯಗಳು, ಹಲವು ಭಾಷಿಕರು, ಹಲವು ಪ್ರದೇಶಗಳಲ್ಲಿ ಹರಿದು ಹಂಚಿ ಹೋಗಿದ್ವಿ. ಆದ್ದರಿಂದ ಇವರೆಲ್ಲರನ್ನೂ ಒಗ್ಗೂಡಿಸಿ ನಾವೆಲ್ಲರೂ ಒಂದು ರಾಷ್ಟ್ರದ ಪ್ರಜೆಗಳು, ನಾವೆಲ್ಲರೂ ಕೂಡ ಸಮಾನವಾಗಿ ಈ ದೇಶದ ನಿರ್ವಹಣೆಯಲ್ಲಿ, ನಿರ್ಮಾಣದಲ್ಲಿ ಕೆಲಸ ಮಾಡತಕ್ಕವರು ಅಂತ ಹೇಳೋದಕ್ಕೆ ಬೇಕಾಗಿರುವ ಪ್ರೇರಣೆಯನ್ನ ಈ ಸಂವಿಧಾನ ಒದಗಿಸಿಕೊಡಬೇಕು. ನಮಗೆ ಪರಂಪರೆಯಲ್ಲಿ ನಮ್ಮ ಜಾತಿ ಪ್ರೇರಣೆಗಳಿದ್ದವು, ಸಮುದಾಯ ಪ್ರೇರಣೆಗಳಿದ್ದವು, ಭಾಷಿಕ ಪ್ರೇರಣೆಗಳು, ಪ್ರಾದೇಶಿಕ ಪ್ರೇರಣೆಗಳು, ರಾಜಕೀಯ ಪ್ರೇರಣೆಗಳಿದ್ದವು. ನಾವು 108 ಸಂಸ್ಥಾನಗಳಲ್ಲಿದ್ವಿ, ಹರಿದು ಹಂಚೋಗಿದ್ವಿ. ಅದನ್ನು ಬ್ರಿಟಿಷ್ ಆಡಳಿತದವರು ಬಂದು ಅವರ ವಸಾಹತುಶಾಹಿ ಆಡಳಿತಕ್ಕೋಸ್ಕರವಾಗಿ ಒಂದು ಘಟಕವನ್ನಾಗಿ ಮಾಡಿದ್ರು. ಅದು ಬಲಾತ್ಕಾರವಾಗಿ ಹೇರಿದಂತಹ ಮಿಲಿಟರಿ ಬಲದಿಂದ ಸಾಧಿಸಿದಂತಹ ಐಕ್ಯತೆ ಆಗಿ. ಈಗ ಸ್ವತಂತ್ರ ಬಂದಾಗ ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋಗ್ತಾರೆ. ನಾವು ನಮ್ಮದೇ ಸ್ವಂತ ಸರ್ಕಾರವನ್ನು ರಚಿಸಬೇಕು. ಆ ಸರ್ಕಾರದಲ್ಲಿ ಪಾಲ್ಗೊಳ್ಳುವ ಜನ ಮಿಲಿಟರಿಯ ಭಯಕ್ಕೋ, ಪೊಲೀಸರ ಭಯಕ್ಕೋ, ನಿರ್ಬಂಧದ ಭಯಕ್ಕೋ ಕಾನೂನನ್ನು ಪಾಲಿಸೋರಾಗಿರಬಾರ್ದು. ಇದು ನನ್ನ ಕಾನೂನು, ಇದು ನಾನೇ ಅರ್ಪಿಸಿಕೊಂಡಿರುವ ಕಾನೂನು, ನಾನೇ ಮಾಡಿಕೊಂಡಿರುವ ಕಾನೂನು, ಅದನ್ನು ಪಾಲಿಸುವುದು ಈ ದೇಶದ ಸಮಾನ ನಾಗರಿಕನಾಗಿ, ಪ್ರಜೆಯಾಗಿ ಅದು ನನ್ನ ಕರ್ತವ್ಯ ಅನ್ನುವ ಪ್ರೀತಿಯಿಂದ ಬರಬೇಕು. ಯಾಕಂದರೆ ಒಂದು ದೇಶ ಅನ್ನುವಂಥದ್ದನ್ನು ನೀವು ಭೌಗೋಳಿಕವಾಗಿ ಮಿಲಿಟರಿ ಶಕ್ತಿಯಿಂದ ತಡೆ ಹಿಡಿಬಹುದು, ಒಟ್ಟಾಗಿಡಬಹುದು, ಆದರೆ ಅದು ಬಹಳ ಕಾಲ ಬಾಳಲ್ಲ. ಯಾವ ದೇಶ ಭಾವನಾತ್ಮಕವಾಗಿ ಒಂದಾಗಿರಲ್ಲ, ಒಂದು ಆದರ್ಶಕ್ಕೋಸ್ಕರವಾಗಿ ಎಲ್ಲ ಜನರನ್ನು ಒಗ್ಗೂಡಿಸೋದಿಲ್ಲ, ಕೆಲವು ಗುರಿಗಳಿಗೋಸ್ಕರವಾಗಿ ಒಂದು ಪ್ರೇರಣೆಯೊಂದಿಗೆ ಅದು ಮುನ್ನಡೆಯಲ್ಲ, ಅಂತಹ ದೇಶವನ್ನ ನೀವು ಬಹಳ ಕಾಲ ಬರೀ ಸಶಸ್ತ್ರ ಬಲಗಳ ಶಕ್ತಿಯೊಂದಿಗೆ ನೀವು ಕಾಪಾಡ್ತೀರಾ ಅಂತ ಹೇಳಿದ್ರೆ ಅದು ಸುಳ್ಳು. ಪ್ರಪಂಚದಲ್ಲಿ ಆ ರೀತಿಯ ಬೇಕಾದಷ್ಟು ಸಾಮ್ರಾಜ್ಯಗಳಾಗೋದು. ಗ್ರೀಕ್ ಸಾಮ್ರಾಜ್ಯ, ರೋಮ್ ಸಾಮ್ರಾಜ್ಯ, ಒಟ್ಟೋವನ್ ಸಾಮ್ರಾಜ್ಯ ಎಲ್ಲವೂ ಮಿಲಿಟರಿ ಬಲದಲ್ಲಿದ್ದಂಥವು. ಆದರೆ ನಾವು ಕಟ್ಟಿದ್ದು ಸ್ವತಂತ್ರವಾಗಿ ನಾವೇನೆ ಸ್ವಯಮಿಚ್ಛೆಯಿಂದ ಏರ್ಪಡಿಸಿಕೊಂಡಂತಹ ಒಂದು ಒಕ್ಕೂಟ, ಒಂದು ದೇಶ. ನಾವು ಇಲ್ಲಿ ಎಲ್ಲ ನಾಗರಿಕರಿಗೂ ಸಮಾನತೆಯನ್ನು ಕೊಡ್ತೀವಿ, ಆಲೋಚಿಸುವುದಕ್ಕೆ ಸ್ವಾತಂತ್ರ್ಯವನ್ನು ಕೊಡ್ತೀವಿ, ಅದರ ಮುಖಾಂತರವಾಗಿ ಸಹೋದರತೆಯನ್ನು ಬೆಳೆಸ್ತೀವಿ. ಈ ಸಂವಿಧಾನದಲ್ಲಿ ಬಹಳ ಮುಖ್ಯವಾಗಿರುವ ಆಶಯ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅಥವಾ ಸಹೋದರತ್ವ. ಇವುಗಳನ್ನು ನೀವು ಹಿಂದೂ ಮುಂದೂ ಕೂಡ ಮಾಡೋಕ್ಕಾಗೋದಿಲ್ಲ. ಅಂಬೇಡ್ಕರ್ ಅವರು ತಮ್ಮ ಹೋರಾಟವನ್ನು ಕಟ್ಟಿದಾಗ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಿ ನೀವು ಅವುಗಳನ್ನು ಕೂಡ ಉಲ್ಟಾ ಮಾಡೋಕ್ಕಾಗಲ್ಲ. ಶಿಕ್ಷಣ ಇಲ್ಲದೆ ಸಂಘಟನೆ ಬರಲ್ಲ, ಸಂಘಟನೆ ಇಲ್ಲದೆ ಹೋರಾಟ ಆಗಲ್ಲ. ತಿಳುವಳಿಕೆಯಿಂದ ಮಾಡಬೇಕಾಗಿರುವಂಥದ್ದು ಸಂಘಟನಾತ್ಮಕ ಕೆಲಸ. ಆ ಸಂಘಟನೆಯಿಂದ ನೀವು ಮಾಡಬೇಕಾಗಿರುವಂಥದ್ದು ಬದಲಾವಣೆಯ ಹೋರಾಟ. ಅದೇ ರೀತಿ ಸಂವಿಧಾನದ ಬಹಳ ಮುಖ್ಯ ಆಶಯವಾಗಿ ಏನನ್ನು ಹೇಳಿದರು? ಮೊದಲನೆಯದಾಗಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಸಹೋದರತ್ವ. ಭ್ರಾತೃತ್ವ ಅಂದರೆ ಸಹೋದರತ್ವ. ಯಾಕೆ ಇದು ಇದೇ ಆರ್ಡರಲ್ಲಿ ಇರಬೇಕು? ಯಾವ ಮನುಷ್ಯ ಸ್ವತಂತ್ರ ಅಲ್ಲವೋ, ಸ್ವತಂತ್ರ ಅಂತ ಹೇಳಿದರೆ ಅವನು ಆಲೋಚನಾ ಪರವಾಗಿ ಅವನು ಸ್ವತಂತ್ರನಾಗಿರಬೇಕು.
ವಿಚಾರದಲ್ಲಿ ಅವನು ಸ್ವತಂತ್ರನಾಗಿರಬೇಕು, ಸಾಮಾಜಿಕವಾಗಿ ಸ್ವತಂತ್ರನಾಗಿರಬೇಕು. ಯಾವುದೋ ಒಂದು ಹಿಡಿತದಲ್ಲಿ, ಬಂಧನದಲ್ಲಿ ಇದ್ದರೆ ಅವನು ಆಲೋಚಿಸೋದೇನೆ ಕಡಿಮೆ. ಯಾಕಂದ್ರೆ ಆಲೋಚನೆ ಆಗ ನಿರ್ದೇಶಿಸಲ್ಪಟ್ಟಿರುತ್ತದೆ, ಯಾರದೋ ಹಿತಾಸಕ್ತಿಗೋಸ್ಕರವಾಗಿ ಅದು ನಿರ್ದೇಶಿಸಲ್ಪಟ್ಟಿರುತ್ತೆ. ಇವನು ನಿರ್ಬಂಧಿತನಾಗಿರುತ್ತಾನೆ. ನಿರ್ಬಂಧಿತನಾಗಿರುವಂತಹ ಮನುಷ್ಯ ಸಾಮಾಜಿಕವಾಗಿ ನಿರ್ಬಂಧಿತನಾಗುವವನು ಆಲೋಚನಾತ್ಮಕವಾಗಿಯೂ ನಿರ್ಬಂಧಿತ. ಆಲೋಚನೆಯಲ್ಲಿ ನಿರ್ಬಂಧಿತ ಆಗಿದ್ದರೆ ಅವನು ಕ್ರಿಯೆಯಲ್ಲೂ ಕೂಡ ನಿರ್ಬಂಧಿತ. ಆದ್ದರಿಂದ ಮೊದಲನೆಯದಾಗಿ ಭಾರತಕ್ಕೆ ಬೇಕಾಗಿರುವಂತಹದ್ದು ಬ್ರಿಟಿಷರಿಂದ ಮಾತ್ರ ಸ್ವಾತಂತ್ರ್ಯ ಅಲ್ಲ, ಪ್ರತಿ ವ್ಯಕ್ತಿಯೂ ಕೂಡ ತಾನು ಸ್ವತಂತ್ರ ನಾಗರಿಕ, ಸ್ವಯಮೇಚ್ಛೆಯಿಂದ ಈ ದೇಶದ ಪ್ರಜೆಯಾಗಿದ್ದೇನೆ, ಇದು ನನ್ನ ಇಷ್ಟ, ನನ್ನ ದೇಶ. ಅದರಿಂದಾಗಿ ಒಂದು ಸಮಾನತೆ ಅನ್ನುವುದು ಮೂಡುತ್ತೆ. ಯಾಕಂತ ಹೇಳಿದರೆ ಈ ದೇಶದ ಪ್ರಜೆ ನೀನು, ನಾನೂ ಕೂಡ ಈ ದೇಶದ ಪ್ರಜೆ. ನನ್ನ ನಿನ್ನ ಸಂಬಂಧ ಏನು, ಬಾಂಧವ್ಯ ಏನು? ನಾವು ಈ ದೇಶದ ಜನರು, ನಾನು ಈ ಜಾತಿಯ ಜನ, ಈ ಭಾಷೆಯ ಜನ, ಈ ಧರ್ಮದ ಜನ, ಈ ಪ್ರದೇಶದ ಜನ, ಅವೆಲ್ಲವೂ ಕೂಡ ನಂತರ. ಎಲ್ಲದಕ್ಕೂ ಮೊದಲು ಒಂದು ನಮಗೊಂದು ಹೊರ ಆವರಣ ಇರಬೇಕಲ್ಲ ನಮ್ಮನ್ನು ಜೊತೆಗಿಟ್ಕೊಳ್ಳೋದಿಕ್ಕೆ. ಆ ಜೊತೆಗಿಟ್ಕೊಳ್ಳೋದು ಯಾವುದು? ಇದು ನನ್ನ ದೇಶ. ಆದ್ದರಿಂದ ಈ ಸಮಾನತೆಯನ್ನ ಒದಗಿಸಬೇಕಾದರೆ ಅವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ ಸ್ವಾತಂತ್ರ್ಯವನ್ನು ಕೊಟ್ಟರು. ಏನು ಸ್ವಾತಂತ್ರ್ಯ? ನಿನ್ನ ಭಾಷೆಯನ್ನು ನೀನು ಬಳಸಿಕೊಳ್ಳಬಹುದು, ಬೆಳೆಸಿಕೊಳ್ಳಬಹುದು. ನಿನ್ನ ಪರಂಪರೆಯನ್ನು ನೀನು ಉಳಿಸಿಕೊಳ್ಳಬಹುದು ಮತ್ತು ನೀನು ಬೆಳೆಸಿಕೊಳ್ಳಬಹುದು. ನಿನ್ನ ಸಂಸ್ಕೃತಿಯನ್ನು ನೀನು ಪಾಲಿಸಬಹುದು, ಪ್ರೀತಿಸಬಹುದು. ನಿನ್ನ ಧರ್ಮವನ್ನು ನೀನು ಆಚರಿಸಬಹುದು. ನಿನ್ನ ಆಚರಣೆಗಳನ್ನು ನೀನು ಇಟ್ಟುಕೊಳ್ಳಬಹುದು. ಇತರರಿಗೆ ಅವಮಾನ ಮಾಡದ ಹೊರತು, ಇತರರಿಗೆ ಅಡ್ಡಿಯಾಗದ ಹೊರತು. ಯಾಕಂದ್ರೆ ಒಬ್ಬರು ಸ್ವಾತಂತ್ರ್ಯ ಅನ್ನುವುದು ಇನ್ನೊಬ್ಬರಿಗೆ ನಿರ್ಬಂಧ ಆಗಬಾರ್ದು. ನನಗೆ ಸ್ವಾತಂತ್ರ್ಯ ಇದೆ ಅಂತ ಹೇಳ್ಬಿಟ್ಟು, ನನ್ನ ಹತ್ರ ವೆಹಿಕಲ್ ಇದೆ ಅಂತ ಹೇಳ್ಬಿಟ್ಟು ನಾವು ರಸ್ತೆನಲ್ಲಿ ಎಲ್ಲರೂ ಬಲಗಡೆ ಚಲಿಸೋಕ್ಕಾಗೋದಿಲ್ಲ. ಅದಕ್ಕೊಂದು ನಿಯಮ ಇರುತ್ತೆ, ಎಡಗಡೆಯೇ ಚಲಿಸಬೇಕು. ಯಾಕಂದ್ರೆ ಬಲಗಡೆಯಿಂದ ಹೋಗೋ ವಾಹನಗಳಿಗೆ ನಾವು ಡಿಕ್ಕಿ ಆಗಬಾರ್ದಲ್ಲ. ಪ್ರತಿಯೊಬ್ಬ ಮನುಷ್ಯನ ಸ್ವಾತಂತ್ರ್ಯ ಅವನ ಕರ್ತವ್ಯದ ಜೊತೆಗೂಡಿ ಇರುತ್ತದೆ. ಆ ಸ್ವಾತಂತ್ರ್ಯವನ್ನ ಸಮಾನತೆಯಾಗಿ ಮಾರ್ಪಡಿಸಿದಾಗ ನಿಮ್ಮ ನಿಮ್ಮ ಮಟ್ಟಿಗೆ ನೀವು ಸ್ವತಂತ್ರರು, ನೀವು ಆಚರಿಸಬಹುದು. ನಿಮ್ಮ ಭಾಷೆ ನೀವು ಮಾತಾಡಿ, ನಿಮ್ಮ ಆಹಾರವನ್ನು ನೀವು ಬಳಸಿ, ನಿಮ್ಮ ಉಡುಪಿನ ವಿನ್ಯಾಸವನ್ನು ನೀವು ಬಳಸಿರಿ. ಭಾರತ ಎಷ್ಟು ಚೆನ್ನಾಗಿದೆ ಮ್ಯೂಸಿಯಂ ತರ ಅಂತ ಹೇಳಿದರೆ, ಡಿ ಡಿ ಕೋಸಾಂಬಿ ಅನ್ನುವಂಥ ಒಬ್ಬ ಇತಿಹಾಸಕಾರ ಹೇಳ್ತಾರೆ, ನವಶಿಲಾಯುಗ ಕಾಲದಿಂದ ಹಿಡಿದು ಅತ್ಯಾಧುನಿಕವಾದ ಇವತ್ತಿನ ಉಪಗ್ರಹ ಕಾಲ, ಉಪಗ್ರಹಗಳನ್ನು ಉಡಾವಣೆ ಮಾಡ್ತೀವಲ್ಲ, ಆ ಕಾಲಘಟ್ಟದವರೆಗಿನ ಸಂಸ್ಕೃತಿ ಏಕಕಾಲದಲ್ಲಿ ಜೀವಿಸಿರುವಂತಹ ಒಂದು ಯಾವ್ದಾದ್ರು ದೇಶ ಇದ್ರೆ ಅದು ಭಾರತವಾಗಿದೆ. ಈಗಲೂ ನಮ್ಮ ಆದಿವಾಸಿ ಸೋದರರು ಕಾಡುಗಳಲ್ಲಿ ನೂತನ ಶಿಲಾಯುಗದ ಜೀವನಾಭ್ಯಾಸಗಳನ್ನು ಇಟ್ಕೊಂಡು ಜೀವನ ಮಾಡ್ತಾ ಇರೋರಿದ್ದಾರೆ.
ಬಟ್ಟೆಯನ್ನೇ ಪೂರ್ತಿ ತೊಡದೇ ಇರುವಂತಹ ಆದಿವಾಸಿಗಳಿದ್ದಾರೆ, ನಗ್ನವಾಗಿ ಕಾಡಲ್ಲಿ ತಿರುಗುವಂತಹ ಆದಿವಾಸಿಗಳಿದ್ದಾರೆ. ಯಾರೂ ಕೂಡ ಹೋಗಿ ಅವನಿಗೆ ನೀನು ಬಟ್ಟೆಯನ್ನು ಹಾಕಲೇಬೇಕು ಅಂತ ಕಾನೂನು ಮಾಡುವಂತಿಲ್ಲ. ಆದರೆ ಅವನು ಬೀದಿಗೆ ಬರಬೇಕು ಅಂತ ಹೇಳಿದರೆ, ಒಂದ ಬೀದಿಗೆ ಬರದಂತೆ ಅಲ್ಲೇ ಇರಬೇಕು, ಇಲ್ಲ ಬೀದಿಗೆ ಬರಬೇಕು ಅಂತ ಹೇಳಿದ್ರೆ ಅವನು ಉಡುಪು ಧರಿಸಬೇಕು. ನೋಡಿ, ಸ್ವಾತಂತ್ರ್ಯಕ್ಕೂ ಸಮಾನತೆಗೂ ಎಷ್ಟು ಸಂಬಂಧವನ್ನು ಇಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಅತ್ಯಾಧುನಿಕವಾಗಿರುವಂತಹ ಶಿಕ್ಷಣವನ್ನು ಪಡೆದು ಎಲ್ಲ ಆಧುನಿಕ ಸಾಧನೆಗಳನ್ನು ಬಳಸ್ತಾ ಇರೋದಿದ್ದೀವಿ. ನಾವೆಲ್ಲರೂ ಮುಕ್ತವಾಗಿದ್ದೀವಿ, ಸಮಾನವಾಗಿದ್ದೀವಿ. ಆ ವಿಷಯದಲ್ಲಿ ನಮ್ಮ ನಮ್ಮ ವಿಷಯದಲ್ಲಿ ನಮಗಿರುವಂತಹ ಹಕ್ಕುಗಳು ಎಲ್ಲವೂ ಕೂಡ ನಮಗೆ ಸಮಾನವಾದವುಗಳು. ಇನ್ನೊಬ್ಬರನ್ನು ಉಲ್ಲಂಘಿಸಂಗಿಲ್ಲ, ಇನ್ನೊಬ್ಬರನ್ನು ನಿರ್ಬಂಧಿಸಂಗಿಲ್ಲ. ಆದ್ದರಿಂದ ಈ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಆಧಾರದ ಮೇಲೆ ಮನುಷ್ಯರ ನಡುವೆ ಸಹೋದರತೆ ನಡೆಯುತ್ತದೆ. ಸಹೋದರತೆ ಅನ್ನುವಂಥದ್ದು ತನ್ನಷ್ಟಕ್ಕೆ ತಾನೇ ಹೇಳಿದ ತಕ್ಷಣ ಬರಲ್ಲ. ಇಬ್ಬರು ಅಸಮಾನರ ನಡುವೆ ಸಮಾನತೆ ಇರಲ್ಲ. ಬಂಧಿಸಲ್ಪಟ್ಟವನು ಮತ್ತೆ ಬಂಧಿಸಿರುವವನ ನಡುವೆ ಸಹೋದರತೆ ಇರಲ್ಲ. ಅಧಿಕಾರಿಯು ಮತ್ತು ಆಳಿನ ನಡುವೆ ಸಹೋದರತೆ ಇರಲ್ಲ. ಗುಲಾಮನು ಮತ್ತು ಮಾಲೀಕನ ನಡುವೆ ಸಹೋದರತೆ ಇರೋದಿಲ್ಲ. ಸಹೋದರತೆ ಇರೋದು ಸಮಾನರ ನಡುವೆ ಮಾತ್ರ. ನಾವು ನಾಗರಿಕರಾಗಿ ಸಮಾನರು, ಅದರ ಮುಖಾಂತರವಾಗಿ ಸಮಾನತೆಯನ್ನು ಕಟ್ಟಬೇಕು.
ಸತ್ಯಗಳ ಸತ್ಯ ಕಾಣ ಸಂವಿಧಾನ, ಅನ್ನಗಳ ಅನ್ನ ಕಾಣ ಸಂವಿಧಾನ, ಸತ್ಯಗಳ ಸತ್ಯ ಕಾಣ ಸಂವಿಧಾನ, ಅನ್ನಗಳ ಅನ್ನ ಕಾಣ ಸಂವಿಧಾನ, ಸಾವಧಾನಗಳ ಸನ್ನಿಧಾನ, ಅವಮಾನಗಳ ಅಡಗಿಸೋ ಅಡಗಿಸೋ ಅವ್ವ ಕಣ ಸಂವಿಧಾನ, ಅವ್ವ ಕಣ ಸಂವಿಧಾನ.
Iydani Entertainment.